ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಸ್ವಲ್ಪ ದಿನದ ಹಿಂದೆ ಒಬ್ಬರ ಚಾನಲಲ್ಲಿ ಅವರು ಒಂದು ಕ್ವಶನ್ ಕೇಳಿದರು ಗಿಡದ ಬಗ್ಗೆ. ನಾನು ಅದಕ್ಕೆ ಆನ್ಸರ್ ಮಾಡಿದ್ದೆ. ಅವರು ನನ್ನ ಲಕ್ಕಿ ವಿನ್ನರ್ ಅಂತ ಹೇಳಿ ಆಯ್ಕೆ ಮಾಡಿದ್ದಾರೆ. ನನಗೆ ಪ್ರೈಸ್ ಕೂಡ ಕಳಿಸಿದ್ದಾರೆ, ಒಂದು ಗಿಫ್ಟಾಗಿ ಕಳಿಸಿದ್ದಾರೆ. ಅದೇನು ಅಂತ ತೋರಿಸ್ತೀನಿ. ಅದ್ರ ಜೊತೆಗೆ ನಾನು ಅವರು ಒಂದಿಷ್ಟು ಗಿಡಗಳನ್ನು ಮಾರ್ತಾರೆ, ಅದನ್ನು ಕೂಡ ನಾನು ತರಿಸಿದ್ದೀನಿ. ನಾನು ಯಾವ್ಯಾವ ಗಿಡಗಳನ್ನು ತರಿಸಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಅವ್ರು ನನಗೆ ಗಿಫ್ಟಾಗಿ ಏನು ಕೊಟ್ಟಿದ್ದಾರೆ ಅಂತಲೂ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ. ನಿಮಗೇನಾದರೂ ಮಾಹಿತಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ, ಪ್ಯಾಕಿಂಗ್ ತುಂಬ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಡೆಲಿವರಿ ಚಾರ್ಜ್ ಕೂಡ ಅಷ್ಟೇ ಜಾಸ್ತಿ ತೊಗೊಂಡಿಲ್ಲ ಅವರು, 40 ರೂಪಾಯಿ ತೊಗೊಂಡಿದ್ದಾರೆ ಡೆಲಿವರಿ ಚಾರ್ಜು. ಅವರ channel name Madhura the gardener ಅಂತ. ಅವರು ಸೌತ್ ಕಡೆಯವರು. ಅವರ ವಿಡಿಯೋಗಳನ್ನು ನೀವು ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಅವರು ಗಾರ್ಡನ್ ವಿಡಿಯೋಗಳನ್ನೇ ಹಾಕೋದು. ನೋಡಿ, ನಾನು ಅವ್ರ ಹತ್ರನೇ ವಾಟರ್ ಲಿಲ್ಲಿ ಕೂಡ ತರಿಸಿದ್ದೀನಿ. ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೆ ನಾನು ವಾಟರ್ ಲಿಲ್ಲಿ ಆರ್ಡ್ರ್ ಮಾಡಿದ್ದೀನಿ ಅಂತ. ನನಗೆ ಆ ವಾಟರ್ ಲಿಲ್ಲಿದು ತುಂಬಾ ಆಸೆ ಇತ್ತು, ಅದು ಹೇಗೆ ಬರುತ್ತೋ ಏನು ಅಂತ ಹೇಳಿ ತುಂಬ ಆಸೆಯಿಂದ ನಾನು ಅದನ್ನು ತರಿಸಿದ್ದೀನಿ. ಅವರು 90 ರೂಪಾಯಿಗೆ ವಾಟರ್ ಲಿಲ್ಲಿನ ಕೊಟ್ಟಿದ್ದಾರೆ ನನಗೆ. ನಂಗೆ ತುಂಬ ಕಡಿಮೆ ಬೆಲೆಗೆ ಅಂತ ಅನ್ನಿಸ್ತು, ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಅನ್ನಿಸ್ತು. ಹಾಗಾಗಿ ನಾನು ಅವ್ರ ಹತ್ರ ತರಿಸಿದ್ದೀನಿ. ಇದು ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಅಂತ ಅವರು ಹೇಳಿದರು ನನಗೆ. ಹಾಗಾಗಿ ನಾನು ಈ ಒಂದು ವೆರೈಟಿನ, ಇದು ಒಂದು ಅವೈಲೇಬಲ್ ಇತ್ತು ಅವ್ರ ಹತ್ರ. ನಾನು ವೈಟ್ ಕಲರಿಂದು ಕೇಳಿದೆ, ಅವ್ರ ಹತ್ರ ವೈಟಲ್ಲಿ ಇರೋದು ಈಗ ಅವೈಲೇಬಲ್ ಇಲ್ಲ ಅಂತ ಹೇಳಿದ್ರು. ನೆಕ್ಸ್ಟ್ ಅವೈಲೇಬಲ್ ಇದ್ದಾಗ ಅವರು ಕೊಡ್ತಾರೆ ಅಂತ ಹೇಳಿದ್ದಾರೆ. ಇದು ಒಂದು ಸ್ವಲ್ಪ ಬ್ಲೂಯಿಶ್ ಇದೆ ಕಲರು, ನಾನು ತರಿಸಿದ್ದೀನಿ. ಇದರಲ್ಲಿ ಒಂದು ಮೊಗ್ಗು ಕೂಡ ಇದೆ ಫ್ರೆಂಡ್ಸ್. ಇದು ಅದು ನೋಡಿ ತುಂಬಾ ಖುಷಿ ಅನ್ನಿಸ್ತು ನನಗೆ. ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿ, ಎರಡು ಕವರಲ್ಲಿ ಹಾಕಿದ್ದಾರೆ ಈ ರೀತಿಯಾಗಿ ನೋಡಿ. ಈ ರೀತಿಯಾಗಿ ಮೊಗ್ಗು ಕೂಡ ಇದೆ. ಇದು ರೀಪಾಟ್ ಮಾಡಿದ್ಮೇಲೆ ಆ ಮೊಗ್ಗು ಇರುತ್ತಾ ಇಲ್ವಾ ಗೊತ್ತಿಲ್ಲ. ನೋಡಿ, ಬೇರು ಕೂಡ ತುಂಬ ಚೆನ್ನಾಗಿದೆ. 4 ದಿನದಲ್ಲಿ ಇದು ನನಗೆ ಅವೈಲೇಬಲ್ ಆಗಿದೆ. ಇದು ಕೊಲೊಕೋಸಿಯಾ ವೆರೈಟಿದು ಬಲ್ಬ್ ಇರುವಂಥದ್ದು. ಯಾಕೆ ನಾನು ಬಲ್ಬ್ ಇರುವಂಥದ್ದನ್ನು ಜಾಸ್ತಿ ತರಿಸಿದ್ದೀನಿ, ಯಾಕೆ ಅಂದರೆ ನಮ್ಮೂರಿಗೆ ಅವರು ಕಳಿಸೋಷ್ಟೊತ್ತಿಗೆ 4 ದಿನನಾದರೂ ಬೇಕು. ಅವರು ಬೇರೆ ಗಿಡಗಳನ್ನು ಮಾರ್ತಾರೆ, ಬಟ್ ನಮ್ಮೂರಿಗೆ ಬರೋಷ್ಟೊತ್ತಿಗೆ ಕೆಲವೊಂದು ಗಿಡಗಳು ಹಾಳಾಗಿಬಿಡುತ್ತೆ. ಹಾಗಾಗಿ ಅವರು ಕೂಡ ಬೇಡ ಅಂತ ಹೇಳಿದರು. ನಾನು ಬಲ್ಬ್ ವೆರೈಟಿ ಇರೋದ್ರಿಂದ ನಾನು ಇದನ್ನು ತರಿಸಿದ್ದೀನಿ. ಇದು ನನಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಅವ್ರ ಹತ್ರ ತುಂಬ ಜಾಸ್ತಿ ರೇಟ್ ಏನಿಲ್ಲ, ಲಿಬ್ರಲ್ ಆಗಿ ಮಿನಿಮಮ್ ಆಗಿ ಅಮೌಂಟ್ ಇದೆ ಅವ್ರ ಹತ್ರ. ನನಗೆ ಅವರ ಹತ್ರ ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಅನ್ನಿಸ್ತು, ಹಾಗಾಗಿ ನಾನು ಅವುಗಳನ್ನು ತರಿಸಿದ್ದೀನಿ. ಇದಕ್ಕೆ ಎಷ್ಟು ಅಂತ ನನಗೆ ಅಷ್ಟು ನೆನಪಿಲ್ಲ. ಇದು 50 ಇರ್ಬೋದೇನೋ, ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ ನೀವು. ಈ ಕೊಲೊಕೋಸಿಯಾಕ್ಕೆ ಅಮೌಂಟ್ ಎಷ್ಟು ಅಂತ ನನಗೆ ಗೊತ್ತಿಲ್ಲ. ವಾಟರ್ ಲಿಲ್ಲಿ ಮಾತ್ರ 90 ರುಪೀಸ್ಗೆ ನಾನು ತರಿಸಿದ್ದು. ಇನ್ನು ಇದರಲ್ಲಿ ನಾನು ಫ್ಲವರಿಂಗ್ ಕ್ಯಾಕ್ಟಸ್ ತರಿಸಿದ್ದೆ ಅವ್ರ ಹತ್ರ. ಇದು ಒಂದು ಸ್ವಲ್ಪ ಗ್ರೀನಿಶಲ್ಲಿ ಹೂ ಬಿಡುತ್ತೆ. ಇದು ನೋಡಿ ಸ್ವಲ್ಪ ಬೇರು ಬಿಟ್ಟಿರುವಂಥದ್ದನ್ನು ಕಳಿಸಿದ್ದಾರೆ. ಹಾಗೆ ಇದು ಕ್ರಿಸ್ಮಸ್ ಟ್ರೀ, ಇದು ಗಿಫ್ಟಾಗಿ ಕಳಿಸಿರುವಂಥದ್ದು. ನಾನು ಇದನ್ನು ಪರ್ಚೇಸ್ ಮಾಡಿಲ್ಲ ಅವ್ರ ಹತ್ರ, ಅವರೇ ನನಗೆ ಗಿಫ್ಟಾಗಿ ಇದನ್ನು ಕೊಟ್ಟು ಕಳಿಸಿದ್ದಾರೆ. Thank you madam. ಹಾಗೆ ನನಗೆ ಪ್ರೈಸಾಗಿ ಅವ್ರೇನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ನನಗೇನೆಂದರೆ ಅವರು ಅಲಸಂದೆ ಬೀಜ ಕೊಟ್ಟು ಕಳಿಸಿದ್ದಾರೆ. ಅವರು ತರಕಾರಿ ಬೀಜಗಳನ್ನು ಕಳಿಸ್ತೀನಿ ಅಂತ ಹೇಳಿದರು. ಬುಷ್ ವೆರೈಟಿ ಆಗಿರುವಂಥ ಅಲಸಂದೆ ಬೀಜನ ಅವರು ಕೊಟ್ಟಿದ್ದಾರೆ. ಇದು ಅವರು ಗಾರ್ಡನಲ್ಲಿ ನಾನು ತುಂಬ ನೋಡಿದ್ದೀನಿ, ವಿಡಿಯೋ ಎಲ್ಲ ಮಾಡ್ತಿರ್ತಾರಲ್ಲ. ನನಗೆ ಇದು ಬೇಕಾಗಿತ್ತು, ಇದು ಕೊಟ್ಟು ಕಳಿಸಿದ್ದಾರೆ. ಇದು ಇಷ್ಟ ಆಯಿತು ನನಗೆ, ಯಾಕಂದರೆ ಈ ಥರ ಬೀಜ ಇರಲಿಲ್ಲ ನನ್ನ ಹತ್ರ. ನಾನು ಇನ್ನೊಂದು ಹುಡುಕ್ತಾ ಇದ್ದೆ ಫ್ರೆಂಡ್ಸ್, ನನ್ನ ಮಗಳು ತಗೊಂಡೋಗ್ಬಿಟ್ಟಿದ್ಲು. ನಾನು ಕೆಲವೊಂದಿಷ್ಟು ಗಡ್ಡೆನ ತರಿಸಿದ್ದೆ ನಾನು, ಚಿಕ್ಕ ಚಿಕ್ಕದಾಗಿದೆ ಅದು. ಬಟ್ ನಾನು ಇಷ್ಟು ದಿನ ತನಕ ನಾನು ಈ ಥರ ಸಣ್ಣ ಗಡ್ಡೆಗಳನ್ನು ನಾನು ನೋಡೇ ಇರಲಿಲ್ಲ. ಫಸ್ಟ್ ಟೈಮು ಈ ಗಡ್ಡೆಗಳನ್ನು ನೋಡ್ತಾ ಇರೋದು. ಇದು ನೋಡಿ, ಇದು ಗಡ್ಡೆನೇ. ಇದು HMNS bulbs ಅಂತ ಹೇಳ್ತಾರೆ. ಇದ್ರ ಹೂ ಬಿಡುತ್ತೆ, ತುಂಬ ಚೆನ್ನಾಗಿ ಕಲರಲ್ಲಿತ್ತು ಅವ್ರ ಹತ್ರ, ಅವೈಲಬಲ್ ಇತ್ತು. ನಾನು ಹಾಗಾಗಿ ಅವ್ರ ಹತ್ರ ಇದನ್ನು ತೊಗೊಂಡಿದ್ದೀನಿ. ಈ ಪ್ಯಾಕೆಟ್ನ ನನ್ನ ಮಗಳು ತೊಗೊಂಡು ಹೋಗ್ಬಿಟ್ಟಿದ್ಲು. ನಾನು ಮಿಸ್ ಆಯಿತಾ, ನಾನು ತುಂಬ ಇಷ್ಟಪಟ್ಟು ತರಿಸಿದ್ದೆ ಅದನ್ನ, ಮಿಸ್ ಆಯಿತಾ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಅವಳು ಬಂದು ಕೊಟ್ಟಳು ನನಗೆ. ಈ ಒಂದು ಬೀಜನೂ ನನಗೆ ಇಷ್ಟ ಆಯಿತು. ಈ ಕ್ರಿಸ್ಮಸ್ ಟ್ರೀ ಒಂಚೂರು ಮೆತ್ತಗಾಗಿದೆ, ಪರವಾಗಿಲ್ಲ, ಇದು ಅಡ್ಜಸ್ಟ್ ಆಗುತ್ತೆ, ಯಾಕಂದರೆ ಕ್ಯಾಕ್ಟಸ್ ಜಾತಿಗೆ ಸೇರುವಂತಿರುವಂಥದ್ದು ಅದು. ನೋಡಿ ಎಷ್ಟೊಂದು ಗಿಡಗಳು ಇದೆ. ನನಗೆ ತುಂಬಾ ಇಷ್ಟ ಆಯಿತು. ಪಾರ್ಸಲ್ಲು 4 ದಿನದಲ್ಲಿ ಬಂದು ತುಂಬಾ ಚೆನ್ನಾಗಿ ಆಯಿತು. ಯಾಕಂದರೆ ಇಲ್ಲಾಂದರೆ ಗಿಡಗಳು ಹಾಳಾಗೋಗ್ಬಿಡ್ತಿತ್ತು, ವಾಟರ್ ಲಿಲ್ಲಿ ಉಳಿತಾ ಇರಲಿಲ್ಲ. ಅವಳು ಏನಂದರೆ ಏನು ತರಿಸಿದಾರೆ, ನನಗೇನಾದ್ರು ತರಿಸಿದಾರಾ ಅಂತ ಪಾಪ ಅವಳು ಅದರಲ್ಲಿ ಹೂ ಬರುತ್ತೆ ಅಂದಮೇಲೆ ಸಮಾಧಾನ ಆಯಿತು ಅವಳಿಗೆ. ಈಗ ನಾನು ವಾಟರ್ ಲಿಲ್ಲಿನ, ನಾನು ಅಮ್ಮನ ಮನೆಯಲ್ಲಿದ್ದೀನಿ, ಈ ಪಾರ್ಸಲ್ ಇಲ್ಲಿಗೆ ಬಂದಿತ್ತು. ಹಾಗಾಗಿ ನಾನೇನು ಮಾಡಿದೆ, ಇಲ್ಲೇ ನೀರಲ್ಲಿ ಹಾಕಿಡ್ತಾ ಇದ್ದೀನಿ. ಯಾಕಂದರೆ ನಾನು ಸಂಜೆ ಹೋಗ್ತೀನಿ ಮನೆಗೆ, ಸಂಜೆ ಹೋಗೋದ್ರಿಂದ ಮತ್ತೆ ಗಿಡ ಹಾಳಾಗಬಾರ್ದಲ್ವ, ಹಾಗಾಗಿ ನಾನು ಇದನ್ನು ನೀರಲ್ಲೇ ಹಾಕ್ತಾಯಿದ್ದೀನಿ. ಇದರಲ್ಲಿ ಬಲ್ಬ್ ಇದೆ, ಸಾರಿ ಮೊಗ್ಗಿದೆ, ಅದ್ರ ಮೇಲೆ ತುಂಬ ಆಸೆ ಇದೆ ನನಗೆ. ನೋಡೋಣ, ಅದು ಮೊಗ್ಗು ಅರಳಿದ್ರೆ ನಾನು ನಿಮಗೆ ಖಂಡಿತ ತೋರಿಸ್ತೀನಿ. ನಾನು ಈ ಕವರ್ನ ಹಾಗೆ ಇಡ್ತೀನಿ, ಮನೆಗೆ ಒಯ್ಯೋಕ್ಕೆ ಬೇಕಲ್ವ, ಇದರಲ್ಲೇ ಒಯ್ದು ಬಿಡ್ತೀನಿ. ಈ ನೀರಲ್ಲಿ ಹಾಕಿಟ್ರೆ ಅದಕ್ಕೂ ಕೂಡ ಒಂದು ಸ್ವಲ್ಪ ರಿಲೀಫ್ ಸಿಗುತ್ತೆ. ಪ್ಲೇನ್ ವಾಟ್ರಲ್ಲೇ ಹಾಕಿದ್ದೀನಿ ಈಗ ಸದ್ಯಕ್ಕೆ. ಮನೆಗೆ ಹೋಗ್ಬಿಟ್ಟು ಇದನ್ನು ನಾನು ಯಾವ ರೀತಿ ಹಾಕ್ತೀನಿ ಅಂತ ಸಾಧ್ಯ ಆದರೆ ಹಾಕಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. Thank you friends.